ನಮಸ್ಕಾರ ಎಲ್ಲರಿಗೂ. ನಮ್ಮ ಈ ಕೃಷಿ ತರಂಗ Jnana Lahariಯ ಒಂದು ಚಾನಲ್ಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಮಿತ್ರರೇ, ಇವತ್ತು ನಾವು ಒಂದು ವಿಶೇಷವಾದಂಥ ಒಂದು ಕೃಷಿ ಮಹಿಳೆ ಬಗ್ಗೆ ತಮಗೆ ಒಂದು ಪರಿಚಯ ಮಾಡಿಕೊಡ್ಬೇಕಂತ ಮಾಡ್ತೀವಿ. ತಾವೆಲ್ಲ ಕೇಳಿರ್ಬೋದು, ಬಹುಶಃ ನಮ್ಮ ದೇಶ ಅಥವಾ ನಮ್ಮ ಸಮಾಜ ಏನದ ಒಂದು ಒಂದು ಪುರುಷ ಪ್ರಧಾನವಾದಂಥ ಒಂದು ಸಮಾಜ. ಇಲ್ಲಿ ಮಹಿಳೆಯರಿಗೆ ಬಹಳಷ್ಟು ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇಲ್ಲ. ಮತ್ತು ಕೆಲವು ಜನ ಮಹಿಳೆಯರು ಏನಾಗ್ತದೆ, ಕೆಲವು ಕಷ್ಟಗಳು ಬಂದಾಗ, ಅವ್ರ ಸಂಸಾರದಲ್ಲಿ ಕಷ್ಟ ಬಂದಾಗ ಕುಗ್ಗಿ ಹೋಗ್ತಾರೆ. ಮತ್ತು ಅವರು ಭಾಳ ಮುಂದೆ ಬರೋದು ಭಾಳಷ್ಟು ಒಂದು ಕಠಿಣವಾದಂಥ ಸವಾಲುಗಳನ್ನು ಇರ್ತಾವೆ. ವಿಶೇಷವಾಗಿ ನಮ್ಮ ಈ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಒಂದು ಸಮಸ್ಯೆಗಳು ಬಂದಾಗ ಅದರಿಂದ ಹೊರಬರುವುದು ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ನಾವು ತಮ್ಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಬ್ಬ ಅಸಾಮಾನ್ಯವಾದಂಥ ಮಹಿಳೆ, ಕೃಷಿ ಮಹಿಳೆ, ಅವರು ಯಾರು ಅಂತಂದ್ರೆ ಬಬಲೇಶ್ವರ ಗ್ರಾಮದ ಶ್ರೀಮತಿ ಹೇಮಶ್ರೀ ಬಿರಾದಾರರು ಅಂತ. ಶ್ರೀಮತಿ ಹೇಮಶ್ರೀ ಬಿರಾದಾರರು ಈಗ ಸುಮಾರು 32 ವರ್ಷದ ಒಬ್ಬ ಕೃಷಿ ಮಹಿಳೆ. ಅವರು ಸಮೀಪದ ಒಂದು ಅರ್ಜುನ್ಗಿ ಗ್ರಾಮದ ಅವರು, ಅಲ್ಲಿಯವರು. ಇಲ್ಲಿ ಬಬಲೇಶ್ವರ ಗ್ರಾಮಕ್ಕೆ ಅವರು 2009ರಲ್ಲಿ ಮದುವೆಯಾಗಿ ಬರ್ತಾರೆ. ಇನ್ನೊಂದು ಏನಂತಂದ್ರೆ, ಅವರು ಮದುವೆ ಆದಾಗ ಅವರಿಗೆ 18 ವರ್ಷ ಒಂದು ವಯಸ್ಸು. ಅವಾಗ ಏನು ಒಂದು ದುರದೃಷ್ಟವಶಾತ್ ಏನಾಯ್ತಂದ್ರೆ, ಅವರು ಮದುವೆ ಆದ ಪೂರ್ವದಲ್ಲಿಯೇ ಅವರ ಒಂದು ಪತಿ ಏನಿದ್ರೆ ಅವರು ಅಂದರೆ ಅವ್ರಿಗೆ ಭಾವಿ ಪತಿ ಏನಿದ್ರೆ ಅವರಿಗೆ ಅಷ್ಟು ಹುಷಾರಿದ್ದಿಲ್ಲ, ಆರೋಗ್ಯ ಸರಿ ಇದ್ದಿದ್ದಿಲ್ಲ. ಅವರು ಮದುವೆ ಆದ ನಂತರನೂ ಸಹಿತ ಪ್ರತಿ ಸಲನೂ ಅವರು ಆಸ್ಪತ್ರೆಗೇನೆ ಅಲೆದಾಡಕ ಪರಿಸ್ಥಿತಿ ಬಂತು. ಅವ್ರದ್ದು ಪತಿಯ ಒಂದು ಲಿವರ್ ಒಂದೇನೋ ಒಂದು ಆಕ್ಸಿಡೆಂಟ್ ಆಗಿ ಅವರ ಲಿವರ್ ಏನದ ಅದು ಲಿವರ್ ಮತ್ತು ಕಿಡ್ನಿ ಫೇಲ್ ಆಗಿಬಿಟ್ಟಿತ್ತು. ಹೀಗಾಗಿ ಅವರ ಪತಿ ಏನಾದರೂ ಮದುವೆ ಆದ ನಂತರ ಸುಮಾರು 10 ವರ್ಷಗಳ ಕಾಲ ಒಂದು ಹಾಸಿಗೆಯಲ್ಲೇ ಇದ್ದರು ಅವರು. ಬೆಡ್ ರಿಡನ್ ಅಂತೀವಿ ನಾವು, ಹಾಸಿಗೆಯಲ್ಲೇ ಇದ್ದರು. ಹಾಸಿಗೆಯಲ್ಲೇ ಅವರ ಆರೈಕೆ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಅನಿವಾರ್ಯತೆ ಬಂತು. ಅವರಿಗಾಗಿ ಸಾಕಷ್ಟು ಎಲ್ಲ ಸೋಲಾಪುರ ಇರ್ಬೋದು, ಮಿರಜ್ ಇರ್ಬೋದು, ಬಿಜಾಪುರ ಇರ್ಬೋದು, ಇಲ್ಲೆಲ್ಲ ಕಡೆ ಒಂದು ದವಾಖಾನೆಗಳಿಗೆ ಅಥವಾ ಆಸ್ಪತ್ರೆಗಳಿಗೆ ತೋರಿಸಿದ್ರೂ ಸಹಿತ ಇದು ಅವ್ರಿಗೆ ಆರೋಗ್ಯ ಸರಿ ಆಗಲಿಲ್ಲ. ಇದಕ್ಕಾಗಿ ಆರೋಗ್ಯದ ಖರ್ಚಿಗಾಗಿ ಸಹಿತ ಅವರ ಖರ್ಚಿಗಾಗಿ ಸುಮಾರು 7 ಲಕ್ಷ ರೂಪಾಯಿದ ಒಂದು ಸಾಲವನ್ನು ಅವರ ಕುಟುಂಬವನ್ನು ಮಾಡಬೇಕಾಯ್ತು. ಈಗ ಇನ್ನೊಂದು ಏನಾಯ್ತು ಅಂದ್ರೆ, ಈ ನಮ್ಮ ಹೇಮಶ್ರೀ, ನಮ್ಮ ಇವತ್ತಿನ ಕಥಾನಾಯಕಿ ಅಥವಾ ನಮ್ಮ ನಾಯಕಿ ಏನದಾರ ಅಸಾಮಾನ್ಯ ಕೃಷಿ ಮಹಿಳೆ ಇವರು ಹೇಮಶ್ರೀ ಅವರಿಗೆ ಅವರ ಪತಿಗೆ ಬಂದದ್ದು ಕೇವಲ 1 ಎಕರೆ 14 ಗುಂಟೆ ಜಮೀನು ಮಾತ್ರ. ಅದು ನೀರಾವರಿ ಇಲ್ಲದ ಜಮೀನು ಅವಾಗ ಮದುವೆ ಆದಾಗ.
ಅದು ಮುಂದೆ ಅವರು ಬೋರ್ವೆಲ್, ಅವ್ರ ಅಣ್ತಮ್ಮರು ಸೇರಿ ಬೋರ್ವೆಲ್ ಮಾಡಿದಾಗ ಒಂದು ಸ್ವಲ್ಪ ನೀರಾವರಿ ಮಟ್ಟಿಗೆ, ಸ್ವಲ್ಪ ಮಟ್ಟಿಗೆ ನೀರಾವರಿ ಆಯಿತು. ಆ ನಂತರ ಮುಂದೆ ಕೆನಾಲ್ ಬಂದಾಗ ಸ್ವಲ್ಪ ಅದರಿಂದ ಕೆನಾಲಿಂದ, ಸಮೀಪದಲ್ಲಿ ಕೆನಾಲಿಂದ ಅದನ್ನು ನೀರು ಪಡಿತಾಯಿದ್ರು. ಈಗ ಹೇಮಶ್ರೀ ಅವ್ರಿಗೆ ಏನಾಯ್ತು ಅಂದ್ರೆ, ಅವರು ಮದುವೆ ಆದ ನಂತರನೂ ಸತತವಾಗಿ ಅವರ ಪತಿ ಸುಮಾರು 10 ವರ್ಷಗಳ ಕಾಲ ಈ ಹಾಸಿಗೆಯಲ್ಲೇ ಆರೋಗ್ಯ ಅವರ ಆರೈಕೆ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಇದಕ್ಕಾಗಿ ಏನು ಮಾಡಿದ್ರು ಅಂದ್ರೆ, ಅವರಲ್ಲಿ ಊರಲ್ಲಿದ್ದಂಥ ಮನೆಯನ್ನು ಬಿಟ್ಟು ಹೊಲದಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡು, ಒಂದೇ ಕೋಲಿ ಒಂದೇ ಕೊಠಡಿಯದ ಒಂದು ಮನೆ ಕಟ್ಟಿಕೊಂಡು ಅವರು ಗಂಡನ ಜೊತೆ ಮತ್ತು 2 ಮಕ್ಕಳು ಅವರಿಗೆ, ಒಬ್ಬರು ಗಂಡು ಮಗ, ಇನ್ನೊಬ್ಬರು ಸಣ್ಣ ಒಬ್ಬ ಹುಡುಗಿ. ಈ ಗಂಡು ಮಗ ಈ ಸದ್ದ 14 ವರ್ಷದವನ, ಹೆಣ್ಮಗಳು ಇವತ್ತು 12 ವರ್ಷದ. ಆ ಸಣ್ಣ ಸಣ್ಣ ಪುಟ್ಟ ಮಕ್ಕಳನ್ನು ಕರ್ಕೊಂಡು ಗಂಡನ ಜೊತೆ ಹೊಲದಲ್ಲಿ ಒಂದೇ ಕೊಠಡಿ ಕಟ್ಕೊಂಡು ಅಲ್ಲೇ ಗಂಡನ ಆರೈಕೆ ಮಾಡ್ತಾ ಅವರು ಮಾಡ್ತಾಯಿದ್ರು. ಅವರು ಮದುವೆ ಆದಾಗ ಅವರಿಗೆ ಒಂದು ಅಲ್ಲಿ ಗಂಡನ ಹತ್ರ ಒಂದು 15, 16 ಆಡುಗಳಿದ್ದು. ಆಡುಗಳು ಅನಿವಾರ್ಯವಾಗಿ ಕೇವಲ 1 ಎಕರೆ 14 ಗುಂಟೆಯಲ್ಲಿ ಅದು ಸಂಸಾರ ಕುಟುಂಬ ನಿರ್ವಹಣೆ ಆಗ್ತಾಯಿದ್ದಿಲ್ಲ. ಅವರ ಆಡುಗಳನ್ನು ಕಾಯ್ತಾಯಿದ್ರು. ಅವರ ಅನಾರೋಗ್ಯ ಪೀಡಿತ ಆದ ಮುಂದೆ ಅವರು ಹಾಸಿಗೆ ಹಿಡಿಬೇಕಂತ ಪರಿಸ್ಥಿತಿ ಬಂತು. ಅವಾಗ ಹೇಮಶ್ರೀ ಏನು ಮಾಡಿದ್ರು, ಇವರು ಅವರ ಆಡುಗಳನ್ನು ಸುತ್ತಮುತ್ತಲಿನ ಹೊಲಗಳಲ್ಲಿ ಮೇಯಿಸ್ತಾಯಿದ್ರು. ಇದೇ ರೀತಿ ಒಂದು ಸ್ವಲ್ಪ ನಡೀತು. ಇನ್ನು ಏನಾಯಿತು ಅಂದರೆ, ಈ ಹೇಮಶ್ರೀ ಅವರ ತವರು ಮನೆಯವರು ಒಂದು ಆಕಳ ಕರವನ್ನು ಬಳುವಳಿಯಾಗಿ ಕೊಡ್ತಾರೆ. ಯೂಶ್ವಲಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳಿಗೆ ಈ ಬಳುವಳಿ ಆಕಳ ಕರ ಅದು ಕೊಡ್ತಿರ್ತಾರೆ. ಆ ರೀತಿ ಒಂದು ಆಕಳ ಕರ ಕೊಟ್ಟರು. ಆಕಳ ಕರ ಕೊಟ್ಟಾಗ ಎಲ್ಲ ಊರಾನ ಮಂದಿ ಇವ್ರಿಗೆ ಆಡ್ಸಾಡ್ತಿದ್ರು, ಹಾಸ್ಯ ಹಾಸ್ಯ ಮಾಡ್ತಿದ್ರು. ಏನು ರೀ, ಎಷ್ಟು ಆಕಳ ಹಿಂಡ್ತದೆ, ಏನು ಹಿಂಡ್ತದೆ, ಎಷ್ಟು ಹಾಲು ಹಿಂಡ್ತದೆ ಅಂತ. ಅದೆಲ್ಲ ಅವ್ರಿಗೆ ಗಣನೆ ತೊಗೊಳ್ಳಿಲ್ಲ. ಮತ್ತು ಕೆಲವು ಜನ ಏನು ಮಾಡ್ತಿದ್ರು, ಇಲ್ಲ ನೀ ಅಡ್ಡಾಡಿ ಅಡ್ಡಾಡಿ ಹೊಲ ಅಡ್ಡಾಡಿ ಹೆಣ್ಮಗಳದಿ ಆಡೋದು ಮೈಸಕ್ಕೆ ಹೋಗಬೇಡ ಅಂತಿದ್ರು. ಅದೆಲ್ಲ ಒಂದು ಟೀಕೆ ಟಿಪ್ಪಣಿಗಳನ್ನು ಸಹಿಸ್ಕೊಂಡು ಅವರಿದ್ದರು. ಏನು ಆಯ್ತು ಅಂದ್ರೆ, ಮುಂದೆ ಇದು ಆಕಳ ಕರ ಕೊಟ್ಟಿದ್ರಲ್ಲ ಅವ್ರ ತವ್ರ ಮನೆಯವರು, ಅವರು ದೊಡ್ಡದಾಯ್ತದು. ದೊಡ್ಡದಾಗಿ ಅದು ಮುಂದೆ ಕರು ಹಾಕ್ತದೆ. ಕರು ಹಾಕಿದಾಗ ಸ್ವಲ್ಪ ಹಾಲಿಂದ ಒಂದು ಹಾಲು ಹಿಂಡಕ್ಕೆ ಚಾಲು ಮಾಡ್ತದೆ. ಅಲ್ಲಿ ಸಾಕಷ್ಟು ಅವರು ಹೊಲದಲ್ಲಿ ಮೇವು ಅದು ಇದ್ದಿದ್ದರಿಂದ ಅದು ಸ್ವಲ್ಪ ಹೆಚ್ಚಿಗೆ ಹಾಲು ಹಿಂಡ್ತಾ ಕೊಡ್ತಕ್ಕಂಥದ್ದು HF ಕರ, ಅಂದರೆ ಹೋಲ್ಸ್ಟೀನ್ ಫ್ರಿಷಿಯನ್ ಅಂತ, ಜೆರ್ಸಿ ಅಂದರೆ HF ಅಂತಾರಲ್ಲ, ಅದು ಕ್ರಾಸ್ ಬ್ರೀಡ್ ಕವು ಇತ್ತು, ಅದು ಆಕಳಿತ್ತು. ಅದು ಸ್ವಲ್ಪ ಹೆಚ್ಚಿಗೆ ಹಾಲು ಕೊಡ್ತಾಯಿತ್ತು. ತಮ್ಮ ಕುಟುಂಬಕ್ಕೆ ಉಪಯೋಗ ಮಾಡಿ ಹೆಚ್ಚಿನ ಹಾಲನ್ನು ಈ ಬಬಲೇಶ್ವರ ಗ್ರಾಮದಲ್ಲಿ ಒಂದು ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಆ ಸಂಘಕ್ಕೆ ಕೊಡ್ತಾಯಿದ್ರು. ಅದು ಸ್ವಲ್ಪ ಅವ್ರಿಗೆ ಏನಾಯಿತು ಅಂತಂದ್ರೆ, ಇದು ಹಾಲಿಂದು ಸರಿ ಅದ, ನಾನು ಯಾಕೆ ಡೈರಿ ಮಾಡಬಾರ್ದು ಅಂತ ಒಂದು ಮನಸ್ಸಿಗೆ ಬಂತು ಹೇಮಶ್ರೀ ಅವರಿಗೆ. ಆದರೆ ಹಣ ಇದ್ದಿದ್ದಿಲ್ಲ ಕೈಯಲ್ಲಿ. ಅದಕ್ಕೆ ಅವ್ರು ಏನು ಮಾಡಿದರು, ಒಂದು 15-16 ಆಡುಗಳಿದ್ದಲ್ಲ, ಅವೆಲ್ಲ ಆಡುಗಳನ್ನು ಮಾರಾಟ ಮಾಡಿ ಸುಮಾರು 90,000 ರೂಪಾಯಿ ಕೊಟ್ಟು ಒಂದು HF ಆಕಳನ್ನು ತೊಗೊಂಬಂದರು. HF ಆಕಳನ್ನು ತೊಗೊಂಡು ಬಂದರು. ಅವೆರಡು ಮೊದಲಿನ ಒಂದು ಆಕಳ ಈ ಆಕಳ ಕೂಡಿ ಅದನ್ನು ಆರೈಕೆ ಮಾಡ್ತಾ ಅತ್ಯಂತ ಒಂದು ಶುದ್ಧ ಮನಸ್ಸಿಂದ ಅತ್ಯಂತ ಪರಿಶ್ರಮದಿಂದ ಆರೈಕೆ ಮಾಡಿದಿಂದ ಅವು ಒಂದು ಸ್ವಲ್ಪ ಹೆಚ್ಚೆಚ್ಚಿಗೆ ಹಾಲು ಕೊಡೋಕೆ ಆರಂಭ ಆಯಿತು. ಆ ಹೆಚ್ಚಿಗೆ 15-20 ಲೀಟ್ರ್ ಹಾಲನ್ನು ಪ್ರತಿದಿನ ಅವರು ತಮ್ಮ ಮಹಿಳಾ ಹಾಲು ಉತ್ಪಾದಕರ ಸೊಸೈಟಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದರು. ಇದೇ ರೀತಿ ಅವರಿಗೆ ಒಂದು ಈ ಹಾಲಿನಲ್ಲಿ ಈ ಒಂದು ಡೇರಿ ಮಾಡಬೇಕು, ಹೆಚ್ಚೆಚ್ಚಿಗೆ ಮಾಡ್ಬೇಕು ಅನ್ನೋಂಥ ಒಂದು ಹುಮ್ಮಸ್ಸು ಉಂಟಾಯ್ತು ಅವ್ರಿಗೆ. ಅದಕ್ಕೆ ಅವ್ರು ಏನು ಮಾಡಿದ್ರು, ಒಂದು ಆಕಳಿತ್ತು ಮೊದಲು, 2 ಆಕಳ ಆದವು, ಅಲ್ಲಿಂದ 3 ಆದವು, 4 ಆದವು, 5 ಆದವು, ಇವತ್ತು 6 ಆಕಳುಗಳನ್ನು ಅವರಲ್ಲಿ HF ಆಕಳುಗಳು ಇದಾವೆ ಮತ್ತು 2 ಎಮ್ಮೆಗಳೂ ಇದಾವೆ. ಏನು ಅಂತಂದ್ರೆ ಇವತ್ತು ಅತ್ಯಂತ ಪರಿಶ್ರಮ, ಅವೆಲ್ಲ ಆಕಳುಗಳನ್ನು ಮೇಂಟೈನ್ ಮಾಡಬೇಕು. ಮುಂದೆ ಅವರ ಪತಿದೇವರೇನು ಒಂದು 2 ವರ್ಷಗಳಿಂದ ತೀರ್ಕೊಂಡ್ಬಿಟ್ರು ಅವರು. ಈಗ ಅವರೊಬ್ಬರೇ ಮನೆಯೊಳಗೆ, ಅವ್ರ 2 ಪುಟ್ಟ ಮಕ್ಕಳು ಮತ್ತು ಅವರೊಬ್ಬರು. ಅವರು 5-6 ಆಕಳುಗಳನ್ನು ಈಗ ಅವರು ನಿರ್ವಹಣೆ ಮಾಡ್ತಾರೆ. ಏನು ಅಂತಂದ್ರೆ ತಾವೇ ವಿಧವೆಯಾಗಿ ಪ್ರತಿಯೊಂದು ತನ್ನ ಕೇವಲ 1 ಎಕರೆ 14 ಗುಂಟೆಯಲ್ಲಿ ಅರ್ಧ ಎಕರೆ ಏನು ಮಾಡಿದಾರೆ, ಕಬ್ಬು ಹಚ್ಚಿದಾರೆ ಮತ್ತು ಉಳಿದ ಅರ್ಧ ಎಕರೆಯಲ್ಲಿ ಏನು ಮಾಡಿದಾರೆ, ಮೇವಿನ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಪ್ರತಿದಿನ ನಸಿಕಿನಲ್ಲಿ ಎದ್ದು ತಾವೇ ಒಬ್ಬರೇ ಎಲ್ಲ ಮೇವು ಕಟಾವು ಮಾಡ್ಕೊಂಡು ಬರೋದು, ಆಕಳ ಹಿಂಡಿ ಕಸ ಮಾಡೋದು, ಸ್ವಚ್ಛತಾ ಮಾಡೋದು ಮತ್ತು ಸುಮಾರು ಮುಂಜಾನೆ ಮತ್ತು ಸಂಜೆಗೆ, ಮುಂಜಾನೆ 40 ಲೀಟ್ರ್ ಮತ್ತು ಸಂಜೆಗೆ 40 ಲೀಟ್ರ್ ಆಕಳ ಹಾಲನ್ನು ತಾವೇ ಹಿಂಡ್ತಾರೆ ಸ್ವತಃ, ಯಾವುದು ಮಷಿನ್ ಇಲ್ಲ ಏನೂ ಇಲ್ಲ, ಸ್ವಂತ ಹಿಂಡಿ. ಮತ್ತು ಅದನ್ನು ಏನು ಮಾಡ್ತಾರೆ, ಒಯ್ದು ತಮ್ಮದೇ ಒಂದು ಸ್ಕೂಟಿ ಇಟ್ಕೊಂಡಾರ. ಆ ಸ್ಕೂಟಿಯಿಂದ ಸುಮಾರು 4 ಕಿಲೋಮೀಟ್ರ್ ಮೇಲೆ ದೂರದಲ್ಲಿರ್ತಕ್ಕಂಥ ಈ ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಬಬಲೇಶ್ವರ ಗ್ರಾಮದಲ್ಲಿ ಅಲ್ಲಿ ಒಯ್ದು ಅದನ್ನು ಹಾಲಾಕಿ ಬರ್ತಾರೆ. ಅಂದ್ರೆ ಎಷ್ಟು ಪರಿಶ್ರಮ ಅಂದ್ರೆ ಒಬ್ಬ ಮಹಿಳೆ ಎಷ್ಟು ತನ್ನ ಸ್ವಂತಿಕೆಯಿಂದ ಪರಿಶ್ರಮ ಪಟ್ಟರೆ ಎಷ್ಟು ಮುಂದೆ ಬರ್ಬೋದು ಅಂತಂದ್ರೆ ಇವತ್ತು ಸುಮಾರು ಪ್ರತಿ ತಿಂಗಳ 50,000 ರಿಂದ 60,000 ರೂಪಾಯಿ ಹಾಲನ್ನು ಅವರು ಸೊಸೈಟಿಗೆ ಹಾಕ್ತಾರೆ. ಅದರಲ್ಲಿ ಸುಮಾರು ಒಂದು 25,000 ರಿಂದ 30,000 ರೂಪಾಯಿನ ಪ್ರತಿ ತಿಂಗಳು ಅವರು ಉಳಿತಾಯ ಮಾಡ್ತಾರೆ. ಈ ಎಲ್ಲ ಉಳಿತಾಯದ ಜೊತೆಗೆ ತನ್ನ ಇಬ್ಬರು ಪುಟ್ಟ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾರೆ. ಅವ್ರದ್ದೆಲ್ಲ ಒಳ್ಳೆಯ ರೀತಿಯಿಂದ ಇದು ಮಾಡ್ಕೊಂಡು ಬಂದಿದ್ದಾರೆ. ಆ ದೃಷ್ಟಿನಾಗ ಇವತ್ತು ನಾವು ಗಂಡ ಸತ್ತ ಅಥವಾ ನಮ್ಮ ಬಡತನದ ನಾ ಏನು ಮಾಡಲಿ, ಒಬ್ಬಾಕಿನ ಮಹಿಳೆ, ನನ್ನ ಗಂಡ ಇಲ್ಲ, ವಿಧವೆ ಆಗ್ಯಾಳ, ನಾ ಏನು ಮಾಡಬೇಕು, ನನಗೆ ಹೊಲ ಇಲ್ಲ ಏನಿಲ್ಲ ಅಂತ ಅನ್ನೋದಾದ್ರೆ ಇವ್ರಿಗೆ ಒಂದು ಅತ್ಯಂತ ಒಂದು ಮಾದರಿ ಆದಂಥ ಮಹಿಳೆ ಅಂತ ಅನ್ನಿಸ್ಬೋದು. ಇಂಥ ಒಂದು ಮಹಿಳೆಯನ್ನು ನಾವು ಆತ್ಮ ಯೋಜನೆ, ಕೃಷಿ ಇಲಾಖೆ ಆತ್ಮ ಯೋಜನೆಯಲ್ಲಿ ಗುರುತಿಸಿ ಅವರನ್ನು ರೇಡಿಯೋ ಇಂಟರ್ವ್ಯೂ ಮೂಲಕ ಅವರನ್ನು ಎಲ್ಲ ಕಡೆ ಪರಿಚಯ ಮಾಡಿಸಿ ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಮ್ಮ ಇಲಾಖೆಯ ಜೊತೆ ಸೇರಿ ಅವರಿಗೆ ಸನ್ಮಾನ ಮಾಡಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೇವೆ. ಈಗ ನಾವು ಅವರಿಗೆ ನಮ್ಮೊಂದು ಸೋಲಾರ್ ಅಂದ್ರೆ ಸೌರ ವಿದ್ಯುತ್ ಶಕ್ತಿಯ ಮೇಲೆ ಆಕಳ ಹಾಲು ಹಿಂಡುವಂಥ ಮಷಿನ್ ಸಹಿತ ನಾವು ಒಂದು ಸೆಲ್ಕೋ ಕಂಪ್ನಿಯ ಒಂದು ಜೊತೆ ಅವರಿಗೆ ಕೊಡಿಸ್ತಾ ಇದ್ದೇವೆ. ನಾವು ಹೇಳೋ ತಾತ್ಪರ್ಯ ಏನಂತಂದರೆ, ನಮ್ಮ ಮಹಿಳೆಯರು ಅಬಲೆಯರಲ್ಲ, ಮಹಿಳೆಯರು ಅಬಲೆಯರಲ್ಲ, ಅವರು ಸಬಲೆಯರದು ಒಂದು ದಿಟ್ಟತನದಿಂದ ಛಲಗಾತಿಯಿಂದ. ಇನ್ನೊಂದು ವಿಶೇಷ ಏನಂತಂದರೆ, ನಮ್ಮ ಈ ಹೇಮಶ್ರೀ ಬಿರಾದರ್ ಅವರು ಯಾವ ಇಲಾಖೆಯಿಂದಲೂ ಯಾವುದೋ ಒಂದು ಸಹಾಯಧನ ಪಡೆದಿಲ್ಲ, ಯಾವುದೂ ಇಲ್ಲಿ ತನಕ ಒಂದು ಯಾವುದೂ ಸಾಲವನ್ನು ಸಹಿತ ಅವರು ಮಾಡಿಲ್ಲ. ತಮ್ಮ ಸ್ವಂತ ಪರಿಶ್ರಮದಿಂದಲೇ ಇಷ್ಟೆಲ್ಲ ಮುಂದೆ ಬಂದು ಇವತ್ತು ನಮ್ಮ ಎಲ್ಲ ಮಹಿಳೆಯರಿಗೆ, ವಿಶೇಷವಾಗಿ ಗ್ರಾಮೀಣ ಮಹಿಳೆಯರಿಗೆ ಒಂದು ಆದರ್ಶ ಆಗಿರೋಂಥ ನಮ್ಗೆ ಅನಿಸ್ತದೆ.